ಅಮ್ಮ,
ಗೆಲ್ತೀರಿ ಅಂತಕ್ಕಂಥ ಭರವಸೆ ಇದೆ ಸರ್. ಲಾಸ್ಟ್ ಟೈಮು
ಆ ಭರವಸೆ ಇಟ್ಕೊಂಡೇ ತಾನೇ ಬಂದಿರೋದು, ಭರವಸೆ ಇಟ್ಕೊಂಡೇ ಬಂದಿರೋದು.
ಅಲ್ಲ, last time J D S ವತಿಯಿಂದ ಪ್ರಚಾರ ಇದಾಗಿತ್ತು. ಈ ಸಲ ಕಾಂಗ್ರೆಸ್ ವತಿಯಿಂದ ಗೆಲುವು ಸಾಧ್ಯತೆ ಇದೆ ಸರ್ ಕಾಂಗ್ರೆಸ್ ಇಂದ. ಈಗ ಹೋದ ಸಲ ಜೆ ಡಿ ಎಸ್ ವತಿಯಿಂದ ನಿಂತಿದ್ರು.
ಇಲ್ಲ, ಅದು ಕರೆಕ್ಟ್. ಇವಾಗ ಇವಾಗ ಬ- ಬ- ಮ- ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕೆ ಗೆಲ್ ಏ- ಏನೇ ಮಾಡಿದ್ರು ಬ ಗೆಲ್ಬೇಕಂತಾನೆ ಬರೋದು ಸಾಮಾನ್ಯವಾಗಿ. ನಾವೇ
ಪಕ್ಷ ಚೇಂಜ್ ಆಯ್ತಲ್ಲ ಸರ್. ಈಗ ಪಕ್ಷ ಚೇಂಜ್, ಹೋದ ಸಲ ಜೆ ಡಿ ಎಸ್ ವತಿಯಿಂದ ಪ್ರಚಾರ ಆಗಿತ್ತು.
ಅದು ಹೇಳಕ್ಕಾಗಲ್ಲ ಅಲ್ವಾ? ನ- ನಾವೇ ತೀರ್ಮಾನ ಮಾಡಿದ್ರೆ ಹೆಂಗೆ? ಅದು ಜನ ತೀರ್ಮಾನ ಮಾಡೋದು.
ಸರ್, ಜನರದ್ದು ರೆಸ್ಪಾನ್ಸ್ ಚೆನ್ನಾಗಿದೆ ಸರ್.
ಆ, ಚೆನ್ನಾಗಿದೆ.
ಸರ್, ಎಲ್ಲ ಎಲ್ಲ ಪಕ್ಷದಲ್ಲಿ ಅಭಿಮಾನಿಗಳು.
ನಾವು ಹೇಳೋದಷ್ಟೇ. ನಾ ನಾ ಏನು ಹೇಳ್ತೀನಿ ಅಂದರೆ, ನಾ ಯಾರಿಗೂ ಈ ಪಕ್ಷದಲ್ಲೇ ಇರಿ, ಇಲ್ಲ ಆ ಪಕ್ಷದಲ್ಲೇ ಇರಿ ಅಂತ ನಾನು ಹೇಳೋನು ಅಲ್ಲ, ಅಲ್ವೇ ಇಲ್ಲ. ನಾವು ಇವತ್ತು ಸ್ನೇಹಿತರು, ಇವಾಗ ಇವಾಗ ಇವರೇ ಬೇರೆ ಪಕ್ಷದಲ್ಲಿ ಇರ್ಬೋದು, ಬಟ್ ಅದಕ್ಕಂದ್ರೆ ನಾನು ಮನೆಗೆ ಬರಬೇಡಿ ಅಂತ ಹೇಳಲ್ಲ ನಾನು. ನಾವು ಫ್ರೆಂಡೇ ನೋಡ್ತೀವಿ, ಅವ್ರವ್ರ ಸ್ಪೇಸ್ ಅವ್ರಿಗೆ ಕೊಡಬೇಕು, ಅವ್ರವ್ರ ಜಾಗ ಅವ್ರವ್ರಿಗೆ ಕೊಡಬೇಕು, ಬಟ್ ಪ್ರೀತಿ ಇರಬೇಕು ಅಷ್ಟೇ. ಆಫ್ಟರ್ ಎಲ್ಲ ನಾವು ಇಂಡಿಯಾ ಭಾರತದಲ್ಲೇ ಇರೋದು, ಬೇರೆ ಯಾವ ದೇಶದಲ್ಲೂ ಇಲ್ವಲ್ಲ. ಆದ್ದರಿಂದ ಆ ಭಿನ್ನಾಭಿಪ್ರಾಯ ಬರೋ ಚಾನ್ಸೇ ಇಲ್ಲ. ಯಾಕಂದ್ರೆ ನಾನು ಅವ್ರ ಅವ್ರ ಅವರ ಒಂದು ಅಭಿಪ್ರಾಯ ಯಾವಾಗಲೂ ಗೌರವಿಸ್ತೀನಿ ನಾನು.